ನಮಸ್ಕಾರ ವೀಕ್ಷಕರೇ. ಓಲೈಕೆ ವೋಟಿಗಾಗಿ ಅಹಿಂದ ಅಂತ ಹೇಳಿ ರಾಜಕೀಯ ಮಾಡ್ತಾ ಇದ್ದ ನಾಯಕರು ಹಾಗೂ ಪಕ್ಷಗಳಿಗೆ ಪ್ರಧಾನಿ ಮೋದಿ ಸರಿಯಾದ ಟಕ್ಕರ್ ಕೊಟ್ಟಿದ್ದಾರೆ. ನನ್ನ ಜೀವ ಇರೋ ತನಕ SC, ST ಹಾಗೂ OBC ಸಮುದಾಯಕ್ಕೆ ಸಿಗಬೇಕಾದ ಮೀಸಲಾತಿ ಹಕ್ಕನ್ನ ಬೇರೆ ಕಡೆಗೆ ಹೋಗೋದಕ್ಕೆ ಬಿಡಲ್ಲ ಅಂತ ಹೇಳಿ ದೊಡ್ಡ ಘೋಷಣೆ ಮಾಡಿದ್ದಾರೆ. ಸಂವಿಧಾನದಲ್ಲಿರೋ ಮೀಸಲಾತಿಯನ್ನ ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟದಲ್ಲಿರೋ ಇತರೆ ಪಕ್ಷಗಳು ಸ್ವಾರ್ಥಕ್ಕೆ ಬಳಸಿಕೊಂಡಿದ್ವು, ತಮಗೆ ಅನುಕೂಲ ಆಗುವಂತೆ ಮಾಡಿಕೊಳ್ತಾ ಇದ್ವು ಅನ್ನೋದು ಬಹಳ ಹಳೆಯ ಆರೋಪ. ಆದ್ರೆ ಇದು ಗಂಭೀರ ಸ್ವರೂಪ ಪಡೆದಿರಲಿಲ್ಲ. ಆದ್ರೆ ಪ್ರಧಾನಿ ಮೋದಿ ಈ ಬಗ್ಗೆ ದನಿ ಎತ್ತಿದ್ದೆ ತಡ ಈ ವಿಚಾರದ ಗಂಭೀರತೆ ಎಲ್ರಿಗೂ ತಿಳಿತಾ ಇದೆ. ಇಷ್ಟು ದಿನ ಹಿಂದುಳಿದವರಿಗೆ ಮೋಸ ಆಗ್ತಾ ಇತ್ತಾ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇವೆ. ಇನ್ನೊಂದೆಡೆ ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಚಾಲ್ತಿಯಲ್ಲಿರುವಾಗಲೇ ವೋಟ್ ಜಿಹಾದ್ ಬಗ್ಗೆ ಕಾಂಗ್ರೆಸ್ ನಾಯಕರು ಓಪನ್ ಸ್ಟೇಟ್ಮೆಂಟ್ ನೀಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ತೆಲಂಗಾಣದಲ್ಲಿ ನಿಂತು ಪ್ರಧಾನಿ ಮೋದಿ ಹೇಳಿರೋ ಈ ಮಾತು ದೇಶಾದ್ಯಂತ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ನ ಆಸ್ತಿ ಮರುಹಂಚಿಕೆ ಸಂಬಂಧ ಮಂಗಳ ಸೂತ್ರದ ಉದಾಹರಣೆ ನೀಡಿ ಹೇಗೆ ನೇರ ನೇರವಾಗಿ ಮಾತನಾಡಿದ್ರೋ, ಮೀಸಲಾತಿ ವಿಚಾರದಲ್ಲೂ ಅಷ್ಟೇ ನೇರವಾಗಿ ಮಾತನಾಡಿದ್ದಾರೆ ಮೋದಿ. ನಾನು ಬದುಕಿರೋ ತನಕ SC, ST, ಆದಿವಾಸಿ ಹಾಗೂ OBCಗೆ ಸಿಗಬೇಕಾಗಿರೋ ಮೀಸಲಾತಿಯನ್ನ ಧರ್ಮದ ಆಧಾರದಲ್ಲಿ ಬೇರೆಯವರಿಗೆ ನೀಡೋದಕ್ಕೆ ಬಿಡೋದಿಲ್ಲ ಅಂತ ಮೋದಿ ಶಪಥಗೈದಿದ್ದಾರೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಸಂವಿಧಾನದಲ್ಲಿ ಧರ್ಮದ ಆಧಾರದಲ್ಲಿ ಮೀಸಲಾತಿ ನೀಡುವ ಹಾಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಆದ್ರೂ ಅದನ್ನ ಮೀರಿ ಓಲೈಕೆಗಾಗಿ ಕಾಂಗ್ರೆಸ್ ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿಯನ್ನ ನೀಡ್ತಾ ಇದೆ. ಇದರಿಂದ ಅನ್ಯಾಯಕ್ಕೆ ತುತ್ತಾಗ್ತಾ ಇರೋದು ದಲಿತರು ಹಾಗೂ ಇತರೆ ಹಿಂದುಳಿದವರು. ಆದ್ರಿಂದ ಇದಕ್ಕೆ ಕಡಿವಾಣ ಹಾಕೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ ಪ್ರಧಾನಿ ಮೋದಿ. ಇನ್ನು ಈ ಎಲ್ಲಾ ಓಲೈಕೆ ಹೇಗೆಲ್ಲ ಆಗ್ತಾ ಇದೆ ಅನ್ನೋದಕ್ಕೆ ಆಂಧ್ರದಲ್ಲಿ ನಡೆದ ಘಟನೆಯನ್ನ ಉದಾಹರಣೆ ತೆಗೆದುಕೊಂಡಿದ್ದಾರೆ ಮೋದಿ. ತೆಲಂಗಾಣ ವಿಭಜನೆಗೂ ಮುನ್ನ ಅಂದ್ರೆ 2004ರಿಂದ 2009ರ ವೇಳೆ ಆಂಧ್ರದಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ MP ಹಾಗೂ MLA ಸೀಟ್ಗಳು ಬಂದಿದ್ವು. ಆಗ ಹಿಂದುಳಿದ ವರ್ಗಗಳ ಕ್ಯಾಟಗರಿಯಿಂದ ಮುಸ್ಲಿಮರಿಗೆ ಮೀಸಲಾತಿಯನ್ನ ನೀಡಿದ್ದನ್ನ ಪ್ರಧಾನಿ ಮೋದಿ ಮುನ್ನೆಲೆಗೆ ತಂದಿದ್ದಾರೆ. ಅಲ್ಲದೆ ತೆಲಂಗಾಣ ರಚನೆಯಾದ ನಂತರ ಕಾಂಗ್ರೆಸ್ ಮುಸ್ಲಿಮರ ಮೀಸಲಾತಿ ಬಗ್ಗೆ ರಾತ್ರೋರಾತ್ರಿ ಡಿಸಿಷನ್ ತೆಗೆದುಕೊಳ್ಳುತ್ತೆ. ಆದರೆ 26 ಹಿಂದುಳಿದ ಜಾತಿಗಳಿಗೆ OBC status ನೀಡೋದು ಬಾಕಿ ಇದ್ದು ಅದರ ಬಗ್ಗೆ ತಲೆಯೇ ಕೆಡಿಸಿಕೊಂಡಿಲ್ಲ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಹೇಳಿಕೊಂಡಿರುವಂತೆ ಅಧಿಕಾರಕ್ಕೆ ಬಂದ್ರೆ 55% ಆಸ್ತಿಯನ್ನ ಕಿತ್ತುಕೊಳ್ಳೋದು, ಹಾಗೆ ಇದ್ದ ಆಸ್ತಿಯನ್ನ ಕಿತ್ತು ಮರು ಹಂಚಿಕೆ ನೆಪದಲ್ಲಿ ಒಂದು ಸಮುದಾಯಕ್ಕೆ ನೀಡೋ ಎಲ್ಲಾ ವಿಚಾರಗಳನ್ನ ಜನರ ಮುಂದಿಟ್ಟು ಯೋಚನೆ ಮಾಡಿ ಮತ ನೀಡಿ ಅಂತ ಎಚ್ಚರಿಸಿದ್ದಾರೆ. ಒಂದು ಕಡೆ ಆಸ್ತಿ, ಇನ್ನೊಂದು ಕಡೆ ತೆರಿಗೆ, ಮತ್ತೊಂದು ಕಡೆ ಮೀಸಲಾತಿ, ಇದೆಲ್ಲವನ್ನ ಕಾಂಗ್ರೆಸ್ ಕಿತ್ತುಕೊಳ್ತಾ ಇರೋ ಉದ್ದೇಶ ಒಂದೇ ಅನ್ನೋ ಬಗ್ಗೆ ಈಗ ಚರ್ಚೆಗಳು ಜೋರಾಗ್ತಾ ಇವೆ. ಅಹಿಂದ ಅಂತ ಹೇಳಿ ಮತ ಕೇಳೋ ಇಂಡಿ ಒಕ್ಕೂಟದವರಿಗೆ ನಿಜವಾಗಿಯೂ ಹಿಂದುಳಿದವರ ಮೇಲೆ ಕಾಳಜಿ ಇದ್ದಿದ್ರೆ ಅವರ ಅಭಿವೃದ್ಧಿ ಬಗ್ಗೆ ಏನಾದ್ರೂ ಒಂದಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಿತ್ತು. ಆದ್ರೆ ಕಾಂಗ್ರೆಸ್ ಒಂದು ಸಮುದಾಯಕ್ಕೆ ಭರಪೂರ ಕೊಡುಗೆಗಳನ್ನ ನೀಡ್ತೀವಿ ಅಂತ ಓಪನ್ ಆಗಿ ಹೇಳಿಕೊಳ್ತಾ ಇದೆ. ಈ ಬಗ್ಗೆ ಈಗ ಹಿಂದುಳಿದ ಸಮುದಾಯಗಳ ವಿದ್ಯಾವಂತರು ದನಿ ಏರಿಸ್ತಾ ಇದ್ದಾರೆ.
ಅಷ್ಟೇ ಅಲ್ಲದೆ ಬಿಜೆಪಿ ನಾಯಕರು ಧರ್ಮಾಧಾರಿತವಾಗಿ ಮೀಸಲಾತಿ ಬಗ್ಗೆ ಅಷ್ಟೆಲ್ಲ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಬಗ್ಗೆ ಇಂಡಿ ಒಕ್ಕೂಟ ತುಟಿ ಬಿಚ್ಚಿ ಒಂದೇ ಒಂದು ಹೇಳಿಕೆಯನ್ನ ನೀಡ್ತಾ ಇಲ್ಲ. ಕನಿಷ್ಠ ಪಕ್ಷ ಬಿಜೆಪಿ ನಾಯಕರು ಹೇಳ್ತಾ ಇರೋದು ಏನು, ಈ ಮೀಸಲಾತಿ ನಿಜವಾಗಿಯೂ ಹಿಂದುಳಿದವರಿಂದ ಕಿತ್ತುಕೊಳ್ಳಲಾಗ್ತಾ ಇದೆಯಾ ಅನ್ನೋದರ ಬಗ್ಗೆ ಆದ್ರೂ ಮಾತನಾಡಬೇಕಿತ್ತು. ಆದ್ರೆ ಕಾಂಗ್ರೆಸ್ ಸೈಲೆಂಟ್ ಆಗಿರೋದು ಹಿಂದುಳಿದ ವರ್ಗದ ವಿದ್ಯಾವಂತರಲ್ಲಿ ಸಾಕಷ್ಟು ಪ್ರಶ್ನೆಗಳು ಹುಟ್ಟುವಂತೆ ಮಾಡ್ತಾ ಇದೆ. ಇನ್ನು ಮೊದಲ ಹಂತದ ಮತದಾನದ ಬಳಿಕ ಪ್ರಧಾನಿ ಮೋದಿ ನೇರಾನೇರವಾಗಿ ಮಾತನಾಡ್ತಾ ಇದ್ದಾರೆ. ಮಂಗಳಸೂತ್ರದ ಬಗ್ಗೆ ಮಾತನಾಡಿದ್ದಕ್ಕೆ ಇದರಿಂದ ಮುಸ್ಲಿಮರಿಗೆ ಅವಮಾನ ಆಗಿದೆ, ಪ್ರಧಾನಿ ಮೋದಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಇಂಡಿ ಒಕ್ಕೂಟದ ನಾಯಕರು ಕೋರ್ಟ್ ಮೊರೆ ಹೋಗಿದ್ರು. 6 ವರ್ಷಗಳ ಕಾಲ ಪ್ರಧಾನಿ ಮೋದಿಯನ್ನ ಎಲೆಕ್ಷನ್ನಿಂದ ಹೊರಗಿಡಬೇಕು ಅಂತ ಮನವಿ ಮಾಡಿದ್ರು. ಆದ್ರೆ ಕೋರ್ಟ್ ಈ ಮನವಿಯನ್ನ ತಿರಸ್ಕಾರ ಮಾಡಿದ್ದು ಕೋಡ್ ಆಫ್ ಕಂಡಕ್ಟ್ ವಯೋಲೇಷನ್ ಆಗಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಓಲೈಕೆ ಬಗ್ಗೆ ಇಷ್ಟೆಲ್ಲ ಆರೋಪಗಳು ಬರ್ತಾ ಇದ್ರು ಒಂದು ಕಡೆ ಕಾಂಗ್ರೆಸ್ನ ಹಿಂದೂ ನಾಯಕರು ಸೈಲೆಂಟ್ ಆಗಿದ್ದಾರೆ. ಆದ್ರೆ ಕಾಂಗ್ರೆಸ್ನಲ್ಲಿರೋ ಮುಸ್ಲಿಂ ನಾಯಕರಿಂದ ಇನ್ನೊಂದು ವಿವಾದ ಸೃಷ್ಟಿಯಾಗಿದೆ. ಕಾಂಗ್ರೆಸ್ ನಾಯಕ ಸಲ್ಮಾನ್ ಖುರ್ಷಿದ್ ಸಂಬಂಧಿ ವೋಟ್ ಜಿಹಾದ್ ಬಗ್ಗೆ ದನಿ ಎತ್ತಿದ್ದು ದೇಶಾದ್ಯಂತ ಎಲ್ಲರಲ್ಲೂ ಆತಂಕ ಶುರುವಾಗಿದೆ. ಸಮಾವೇಶವೊಂದರಲ್ಲಿ ಮಾತನಾಡಿರೋ ಮರಿಯಾ ಆಲಂ ಖಾನ್ ಮುಸ್ಲಿಂ ಸಮುದಾಯದವರೆಲ್ಲರೂ ವೋಟ್ ಜಿಹಾದ್ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಸಂಘಿ ಸರ್ಕಾರವನ್ನ ಅಧಿಕಾರದಿಂದ ಹೊರಗೆ ಇಡಬೇಕು ಅಂದ್ರೆ ವೋಟ್ ಜಿಹಾದ್ ಅಗತ್ಯ ಅಂತ ಮರಿಯಾ ಕರೆ ಕೊಟ್ಟಿದ್ದಾರೆ. ಇನ್ನೊಂದೆಡೆ ಅವರದ್ದೇ ಮೈತ್ರಿ ಪಕ್ಷದ SP ನಾಯಕನೂ ಕೂಡ ಇಂಥದ್ದೇ ಹೇಳಿಕೆ ನೀಡಿ ವಿವಾದ ಸೃಷ್ಟಿಸಿದ್ದಾನೆ. ಮರಿಯಾ ಜಿಹಾದ್ ಅಂತ ಹೇಳಿದ್ರೆ ಜಿಯಾ ಉರ್ ರೆಹಮಾನ್ ಕುರ್ಬಾನಿ ಅನ್ನೋ ವಿಚಾರವನ್ನ ಎತ್ತಿದ್ದಾನೆ. ಅಂದಹಾಗೆ ಈತ ಕುರ್ಬಾನಿ ಅನ್ನೋ ಪದ ಉಪಯೋಗಿಸ್ತಾ ಇರೋದು ಇತ್ತೀಚೆಗೆ ಮೃತಪಟ್ಟ ಮಾಫಿಯಾ ಡಾನ್ ಕ್ರಿಮಿನಲ್ ಮುಕ್ತಾರ್ ಅನ್ಸಾರಿಗೆ. ಸಮಾಜಘಾತುಕ ಅನ್ಸಾರಿ ಸಾವನ್ನ ತ್ಯಾಗ ಅಂತ ಹೇಳೋ ಮೂಲಕ ತಮ್ಮ ಸಮುದಾಯದವರೆಲ್ಲರೂ ಎಸ್ಪಿಗೆ ವೋಟ್ ಹಾಕಬೇಕು ಅಂತ ಕರೆ ಕೊಟ್ಟಿದ್ದಾನೆ. ಈ ಎರಡೂ ಘಟನೆಗಳು ಉತ್ತರ ಪ್ರದೇಶದಲ್ಲಿ ನಡೆದಿದ್ದು ಸದ್ಯ ಕೇಸಾಗಿದೆ. ಈಗ ಚರ್ಚೆ ಆಗ್ತಾ ಇರೋ ವಿಷಯ ಏನಂದ್ರೆ, ಅಷ್ಟು ಕ್ಲಿಯರ್ ಆಗಿ ಈ ಇಬ್ಬರೂ ನಾಯಕರು ನಮ್ಮ ಸಮುದಾಯವೇ ಬೇರೆ, ನಾವೇ ಬೇರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಷ್ಟಾದರೂ ಆ ಸಮುದಾಯಗಳಿಗೆ ಬೆಂಬಲಿಸ್ತಾ ಇರೋ ಹಿಂದೂಗಳ ಉದ್ದೇಶ ಏನಿರಬಹುದು ಅನ್ನೋ ಚರ್ಚೆ ಆಗ್ತಾ ಇದೆ. ಅಲ್ಲದೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಎಲ್ಲರೂ ಒಂದೇ ಅಂತ ಹೇಳಲಾಗುತ್ತೆ. ಆದ್ರೆ ಇವರು ಕುರ್ಬಾನಿ, ಜಿಹಾದ್ ಅನ್ನೋ ಮಾತನ್ನ ಹೇಳಿ ಜನರನ್ನ ಬೇರ್ಪಡಿಸ್ತಾ ಇದ್ದಾರೆ. ಇದರಿಂದ ಪ್ರಗತಿಪರರಿಗೆ ಬೇಸರ ಆಗೋದಿಲ್ವಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ಇನ್ನು ಇಷ್ಟೆಲ್ಲ ಓಲೈಕೆ ನಡೀತಾ ಇದೆ, ಅದಕ್ಕೆ ತಕ್ಕಂತೆ ಮುಸ್ಲಿಂ ಸಮುದಾಯದ ಕೆಲ ನಾಯಕರು ಆಕ್ಷೇಪಾರ್ಹ ಹೇಳಿಕೆ ನೀಡಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ಇದು ಜನಸಾಮಾನ್ಯರಿಗೂ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ. ಇಂಥ ಹೊತ್ತಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತೊಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಪ್ರಧಾನಿ ಮೋದಿ ಹೇಳಿಕೆಯನ್ನ ಆಧರಿಸಿ ಓಲೈಕೆ ಮಾಡೋ ಸಲುವಾಗಿ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಖರ್ಗೆ. ಪ್ರಧಾನಿ ಮೋದಿ ಹೇಳ್ತಾರೆ ಮುಸ್ಲಿಮರು ಹೆಚ್ಚು ಮಕ್ಕಳು ಮಾಡಿಕೊಳ್ತಾರೆ ಅಂತ. ನನಗೂ 5 ಮಕ್ಕಳಿದ್ದಾರೆ. ಮೋದಿ ಯಾಕೆ ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಲ್ಲದೆ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಹೋಲಿಸಿದ್ರೆ ಮೋದಿ ಏನೇನೂ ಅಲ್ಲ. ಈ ಬಾರಿ ಕಾಂಗ್ರೆಸ್ ಬಹುಮತದೊಂದಿಗೆ ಗೆದ್ದು ಬರಲಿದೆ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಆದ್ರೆ ಈ ಹೇಳಿಕೆ ಹೊರಬಂದ ಬೆನ್ನಲ್ಲೇ ಅವರು ಆಡಿದ ಪ್ರತಿ ಪದಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕ್ತಾ ಇದೆ.
ಮುಸ್ಲಿಂ ಸಮುದಾಯಕ್ಕೆ ತಮ್ಮನ್ನ ಹೋಲಿಸಿಕೊಂಡಿದ್ದಕ್ಕೆ ಪ್ರಶ್ನೆ ಮಾಡ್ತಾ ಇರೋ ಜನಸಾಮಾನ್ಯರು ಓಲೈಕೆ ರಾಜಕಾರಣ ನಿಮ್ಮನ್ನ ಇಲ್ಲಿವರೆಗೆ ತಂದು ನಿಲ್ಲಿಸ್ತಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಲ್ಲದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಸರು ಬಂದಿದ್ದನ್ನ ಪ್ರಶ್ನೆ ಮಾಡ್ತಿರೋ ಜನರು ಅವರು ದಿಢೀರಂತ ನಿಧನ ಆಗಿದ್ದು ಯಾಕೆ, ಅದರ ಹಿಂದಿನ ರಹಸ್ಯವೇನು, ಅಂದಿನ ಕಾಂಗ್ರೆಸ್ ಸರ್ಕಾರ ಯಾಕೆ ಸರಿಯಾದ ತನಿಖೆ ಮಾಡ್ಲಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಬಹುಮತದೊಂದಿಗೆ ಗೆಲ್ತೀವಿ ಅನ್ನೋ ವಿಚಾರವನ್ನು ಪ್ರಶ್ನೆ ಮಾಡ್ತಾ ಇರೋ ಜನರು ಸದ್ಯದ ವಾತಾವರಣ ಹೇಗಿದೆ ಅನ್ನೋದು ಗೊತ್ತಿದ್ರು ಇಂಥ ಮಾತನ್ನ ನೀವು ಹೇಳಬಹುದಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಓಲೈಕೆ ವಿಚಾರ ಇಷ್ಟೆಲ್ಲಾ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ರೂ ಕಾಂಗ್ರೆಸ್ ಇಟ್ಟ ಹೆಜ್ಜೆಯನ್ನ ಹಿಂದಕ್ಕೆ ತೆಗೆಯದೆ ಮತ್ತೆ ಓಲೈಕೆಯಲ್ಲಿ ತೊಡಗಿರೋದು ರಾಜಕೀಯ ವಲಯದಲ್ಲಿ ಹಲವು ಆಯಾಮಗಳ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಹೀಗೆ ಮುಂದುವರೆದ್ರೆ ಮುಂದೊಂದು ದಿನ ಕಾಂಗ್ರೆಸ್ನಲ್ಲಿ ಬರೀ ಮುಸ್ಲಿಮರು ಮಾತ್ರ ಉಳಿಯೋದಿಲ್ವಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಆದರೆ ರಾಜಕೀಯ ಪರಿಣಿತರು ಇದು ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೆಂತ ಸಂದರ್ಭ ಬಂದ್ರೂ ಹಿಂದೂಗಳಲ್ಲಿ ಒಗ್ಗಟ್ಟು ಬರೋದಿಲ್ಲ, ಒಂದಷ್ಟು ಜನರು ಕಾಂಗ್ರೆಸ್ ಪರ ಶಾಶ್ವತವಾಗಿ ಇದ್ದೇ ಇರ್ತಾರೆ ಎನ್ನಲಾಗ್ತಿದೆ. ಅಲ್ಲದೆ ಒಂದು ವೇಳೆ ಅಂತ ಸಂದರ್ಭ ಬಂದಿದ್ದೇ ಆದ್ರೂ ಮುಸ್ಲಿಂ ಸಮುದಾಯ 100% ವೋಟ್ ಮಾಡೇ ಮಾಡುತ್ತೆ. ಆದ್ರೆ ಹಿಂದೂಗಳು ವೋಟಿಂಗ್ ಅನ್ನ ಸೀರಿಯಸ್ ಆಗಿ ತೆಗೆದುಕೊಂಡೇ ಇಲ್ಲ. ಆದ್ರಿಂದ ಸಹಜವಾಗಿ ಕಾಂಗ್ರೆಸ್ ವೋಟ್ ಮಾಡುವವರ ಬೆನ್ನಿಗೆ ನಿಂತಿದೆ ಅಂತ ರಾಜಕೀಯ ಪರಿಣಿತರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಮತದಾನ ಪ್ರಕ್ರಿಯೆ ಬಿರುಸಿನಿಂದ ಸಾಗ್ತಾ ಇರುವಾಗಲೇ ಪ್ರಧಾನಿ ಮೋದಿ ತಮ್ಮ ಬತ್ತಳಿಕೆಯಿಂದ ಒಂದೊಂದೇ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ. ಅದನ್ನ ಜನರು ಯಾವ ರೀತಿ ಅರ್ಥ ಮಾಡಿಕೊಳ್ತಾರೆ, ಇದರ ಪರಿಣಾಮ ಹೇಗಿರಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.